ಗ್ಯಾಸ್ಟ್ರಿಕ್ಕು ಕೇವಲ 50 ರೂಪಾಯಿಗೆ ಯಾರದೇ ಆಗಿರಲಿ ದುಡ್ಡನ್ನು ವಾಪಸ್ ಕೊಡ್ತೀನಿ ವಾಸಿ ಆಗದಿದ್ದರೆ. ಕೇವಲ 50 ರೂಪಾಯಿಗೆ 5 ದಿನಕ್ಕಾಗೋಷ್ಟು ಕೊಟ್ಟಿರ್ತೀನಿ. 5 ದಿನ ಆಗಲಿಲ್ವಾ, 2 ದಿನಕ್ಕೆ ನಿಮಗೆ ರಿಸಲ್ಟ್ ಬರುತ್ತೆ. 2 ದಿನದ ಮೇಲೆ ಬೇಕಾಗೇ ಇಲ್ಲ, ನೀವು ಯಾವ ಥರ ಬೇಕಾದ್ರೂ ಉಪಯೋಗಿಸ್ಕೊಬೋದು. 5 ದಿನಕ್ಕಾಗೋಷ್ಟು ಪ್ಯಾಕೆಟ್ನಲ್ಲಿ ಕೊಡ್ತೀನಿ. ಗ್ಯಾಸ್ಟ್ರಿಕ್ ಬರೋಕ್ಕೆ ಕಾರಣ ಏನು, ಯಾವ್ಯಾವ ಥರ ಬರುತ್ತೆ, ಅದು ಯಾವ ಮುಖಾಂತರ ಬರುತ್ತೆ, ಯಾವ ರೂಪದಲ್ಲಿ ಬರುತ್ತೆ. ಹುಳಿ ತೆಗಿರುತ್ತೆ, ಹೊಟ್ಟೆ ಉರಿ ಇರುತ್ತೆ, ಹೊಟ್ಟೆ ನೋವು ಬರುತ್ತೆ, ಹೊಟ್ಟೆ ಉಬ್ಬರ ಆಗ್ತದೆ, ಆಮೇಲೆ ವಾಂತಿ ಆದಂಗೆ ಆಗ್ತದೆ, ಊಟ ಸೇರಲ್ಲ. ಒಂದೊಂದು ಸರಿ ಕೆಲವ್ರಿಗೆ ಊಟ ಸೇರಲ್ಲ, ನನಗೆ ಸೇರ್ತಾ ಇರಲಿಲ್ಲ ಗ್ಯಾಸ್ಟ್ರಿಕ್ಕಿಗೆ, ಊಟ ಸೇರಲ್ಲ. ಆವಾಗ ನನಗೆ ನಾನೇ ಕಂಡು ಹಿಡ್ಕೊಂಡೆ, ಇದೇನು ಬೇರೆ ಇರ್ತವ ಇದು ಮಾಡಲಿಲ್ಲ, ಇಂಗ್ಲೀಷ್ ಮೆಡಿಷನ್ಗಳು ನುಂಗಿ ಸಾಕಾಗಿ ಆಮೇಲೆ ನನಗೆ ಇದು ಸರೋಗಲ್ಲ ಅಂದ್ಬಿಟ್ಟು ನಾನೇ ನಮ್ಮ ಅಪ್ಪನ ಬುಕ್ ತೆಗೆದು ಅವಾಗ ನಾನೇ ಕಂಡು ಹಿಡ್ಕೊಂಡು ಅವಾಗ ನಾನೇ ಮಾಡ್ಕೊಂಡು ಆಮೇಲೆ ಫುಡ್ಡನ್ನು ಇದು ಗ್ಯಾಸ್ಟ್ರಿಕ್ಕಿಗೆ ಯಾವ ಫುಡ್ ತಿನ್ನಬೇಕು, ಅದು ಹೊಟ್ಟೆ ಒಳಗಡೆ ಹುಣ್ಣಾಗಿರ್ತವೆ ಅಂತ ಇಟ್ಕೊಳ್ಳಿ, ಇಲ್ಲ ಆಗದೇ ಇರ್ಬೋದು, ಅಸಿಡಿಟಿ ಆಗಿಬಿಟ್ಟು ಅದು ಸಮಸ್ಯೆ ಆಗ್ತಾ ಇರ್ತದೆ, ಹೊಟ್ಟೆ ಉರಿ ಬರ್ತಾ ಇರ್ತದೆ. ಅದಕ್ಕೇನು ಮಾಡಬೇಕು ಅಂತ ಅಂದ್ಬಿಟ್ಟು ಅದಕ್ಕೊಂದು ಫುಡ್ ಕಂಡು ಹಿಡ್ಕೊಂಡೆ ಫಸ್ಟು ಏನು ಮಾಡಬೇಕು ಅಂತ. ಆವಾಗ ನನಗೆ ಮಜ್ಜಿಗೆನೂ ತಿಂತಿರ್ಲಿಲ್ಲ, ಬೇರೆ ಖಾರದ ಊಟ ಏನೂ ತಿಂತಿರ್ಲಿಲ್ಲ. 2 ದಿವಸ ತಿಂದ್ಬಿಟ್ರೆ ಫಿನಿಶ್, ಅದು ತಿರ್ಗಾ ಅದು ಹೊಟ್ಟೆ ನೋವು ಬರೋಕ್ಕಿಲ್ಲ, ಏನೂ ಇರೋಕ್ಕಿಲ್ಲ, ವಾಮಿಟ್ ಆಗೋದು ವಾಮಿಟು ಆಗ್ತಿರ್ಲಿಲ್ಲ. ಅದನ್ನೆಲ್ಲ ಫಾಲೋ ಮಾಡಬೇಕು, ನಮಗೆ ನಾವೇ ಕಂಡು ಹಿಡ್ಕೊಬೇಕು, ಖಂಡಿತ ಇದಿದೆ. ಆದ್ದರಿಂದ ಗ್ಯಾಸ್ಟ್ರಿಕ್ ಪೌಡ್ರದು ನೋಡಿ, ಅಗಸೆ ಸೊಪ್ಪು ಬರುತ್ತೆ, ಅಗಸೆ ಸೊಪ್ಪು ಮತ್ತು ಮೆಣಸು, ಬೆಳ್ಳುಳ್ಳಿ ಹಾಕ್ಬಿಟ್ಟು ಇದಕ್ಕಿನ್ನೂ ಜೀರಿಗೆ, ಧನಿಯಾ, ಶುಂಠಿ ಎಲ್ಲ ಹಾಕಿ ಮಾಡಿರ್ತಕ್ಕಂಥ ಗ್ಯಾಸ್ಟ್ರಿಕ್ ಪೌಡ್ರ್ ಇದು. ಇಂಪಾರ್ಟೆಂಟಾಗಿ ಅಗಸೆ ಸೊಪ್ಪು ಹಾಕಿರೆ ಅದು ಗ್ಯಾಸು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಈಗ ಮೈಗ್ರೇನು ಏನಕ್ಕೆ ಬರುತ್ತೆ, ಯಾವುದರಿಂದ ಬರುತ್ತೆ ಅನ್ನೋದಕ್ಕೆ ಹೇಳ್ತೀನಿ. ಇದು ಟೆನ್ಷನ್ನು, ಪ್ರತಿಯೊಂದು ಕಾಯಿಲೆಗಳು ಬರೋದು ಟೆನ್ಷನ್ನು ಮತ್ತು ಆಹಾರ ಪದ್ಧತಿಗಳು. ಈ ಆಹಾರ ಪದ್ಧತಿಗಳನ್ನು ನಾವು ಸರಿಪಡ್ಕೊಂಡಾಗ ಖಂಡಿತ ಇದೆ ವಾಸಿ ಆಗುತ್ತೆ. ಈಗ ನೋಡಿ, ಮೈಗ್ರೇನ್ಗೆ ಏನು ಮಾಡಿದ್ದೀನಿ ಅಂದರೆ, ನಾಟಿ ಹಸುವಿನ ತುಪ್ಪ, ಇದು ನಾಟಿ ಹಸುವಿನ ತುಪ್ಪ ತಂದು ಅದಕ್ಕೆ ಬ್ರಾಹ್ಮಿ, ಒಂದೆಲಗ, ಆಮೇಲೆ ಪುನರ್ನವ ಮತ್ತು ತುಳಸಿ ಇವನ್ನ ಹಾಕಿ ಅದನ್ನು ಒರ್ಜಿನಲ್ಲಾಗಿ ಕಾಯಿಸಿ ಅದನ್ನು ಬೆಣ್ಣೆ ಜೊತೆನೇ ಕಾಯಿಸಿ ಹದ ಮಾಡಿ ಮೈಗ್ರೇನ್ಗೆ ಇದು 2 ಹನಿ ಮೂಗ್ಗೆ ಹಾಕ್ಕೊಂಡ್ರೆ, ಮೂಗ್ಗೆ ಹಾಕ್ಕೊಬೇಕು ರಾತ್ರಿ ಹೊತ್ತು ಮಲ್ಕೊಳೋವಾಗ ಮೂಗ್ಗೆ ಹಾಕ್ಕೊಂಡಾಗ ಇದು ಕ್ರಮೇಣ ಒಂದೇ ದಿವ್ಸಕ್ಕೆ ಹೋಗಲ್ಲ, ಯಾವುದನ್ನೂ ಅಪಾರ್ಥ ಮಾಡ್ಕೊಂಬೇಡಿ. ಪ್ರತಿಯೊಬ್ಬರೂ ಇದನ್ನು ನಿಧಾನಕ್ಕೆ ಉಪಯೋಗಿಸ್ಕೊಂಡು ಹೋದರೆ ಒಂದು 2-3 ತಿಂಗಳು ಯೂಸ್ ಮಾಡಿದಾಗ ನಿಮಗೆ ಮೈಗ್ರೇನ್ ಅಂತಕ್ಕಂಥದ್ದು ತಲೆನೋವು ಹೋಗುತ್ತೆ. ತದನಂತರ ಈಗ ಹೊಟ್ಟೆನಲ್ಲಿ ಬ್ಯಾಕ್ಟೀರಿಯಾಗಳು ಒಳ್ಳೆ ಕೆಟ್ಟ ಬ್ಯಾಕ್ಟೀರಿಯಾಗಳು ಇರ್ತವೆ. ಆ ಬ್ಯಾಕ್ಟೀರಿಯಾಗಳು ಸಾಯಬೇಕು ಅಂದರೆ ಒಳ್ಳೆ ಬ್ಯಾಕ್ಟೀರಿಯಾಗಳು ಬೆಳಿಬೇಕು. ಈ ಪೌಡರನ್ನು ಜೇನುತುಪ್ಪದಲ್ಲಿ ತಗೊಂಡು ರಂಗಡಿಸ್ಬಿಟ್ಟು ಒಂದು ಚಿಟಿಕೆ ಹಾಕ್ಕೊಂಡು ಮಧ್ಯಾಹ್ನ ಟೈಮು ತಗೊಂಡಾಗ ನಮ್ಮ ಹೊಟ್ಟೆಲಿರ್ತಕ್ಕಂಥ ಬ್ಯಾಡ್ ಬ್ಯಾಕ್ಟೀರಿಯಾಗಳು ತೊಲಗೋಗಿ ಒಳ್ಳೆ ಬ್ಯಾಕ್ಟೀರಿಯಾಗಳು ಬೆಳೀತವೆ. ಆವಾಗ ನಮ್ಮ ಕಾಯಿಲೆಗಳು ವಾಸಿ ಆಗ್ತವೆ ಖಂಡಿತ. ಯಾಕೆ ಅಂತಂದರೆ ಒಳ್ಳೆ ಬ್ಯಾಕ್ಟೀರಿಯಾಗಳು ಬಂದಾಗಲೇ ನಮ್ಮ ಬ್ಯಾಡ್ ಬ್ಯಾಕ್ಟೀರಿಯಾಗಳು ಹೋಗೋದು. ಇದನ್ನು ಮಧ್ಯಾಹ್ನ ಟೈಮು ಪ್ರತಿಯೊಂದು ಕಾಯಿಲೆಗಳಿಗೂ ಕೊಡ್ತಾ ಇದ್ದೀನಿ, ಅದನ್ನು ವಾಸಿ ಆಗ್ತಾ ಇದೆ. ಮತ್ತು ನೋಡಿ, ಇದು ಪಿತ್ತ. ಈ ಪಿತ್ತದಿಂದನೇ ಕೆಲವು ಕಾಯಿಲೆಗಳೆಲ್ಲ ಸುಮಾರು ಒಂದು ಎಲ್ಲ ಕಾಯಿಲೆಗಳು ಸ್ಟಾರ್ಟ್ ಆಗೋದು ಪಿತ್ತದಿಂದನೇ. ಆ ಪಿತ್ತ ಶಮನ ಆಗಬೇಕು ಅಂದರೆ ನಾನು ಮಾಡಿರ್ತಕ್ಕಂಥ ತುಪ್ಪದಲ್ಲಿ ಮಾಡಿದ್ದೀನಿ. ಇದಕ್ಕೆ ಬ್ಯಾಲ್ದಣ್ಣು ಮತ್ತು ನೆಲ್ಲಿಕಾಯಿ ಮತ್ತು ಜೀರಿಗೆ ಇನ್ನೂ ಹಲವಾರು ಹಾಕಿ ಇದನ್ನು ತುಪ್ಪದಲ್ಲಿ ಲೇಹ್ಯ ಮಾಡಿದ್ದೀನಿ. ಇದಕ್ಕೆ ಸ್ವೀಟಲ್ಲಿ ಮಾಡಬೇಕು. ಈಗ ಉಪ್ಪು ಖಾರದಲ್ಲಿ ಮಾಡಿದ್ದೀನಿ, ಅದು ಸೈಂಧೂರು ಲವಣ ಹಾಕಿದ್ದೀನಿ, ಪೆಪ್ಪರ್ ಹಾಕಿದ್ದೀನಿ. ಇದನ್ನು ತುಪ್ಪದಲ್ಲಿ ಮಾಡಿದ್ದೀನಿ, ಸೀದ್ ಮಾಡಿಲ್ಲ. ಈಗ ಸ್ಯಾಂಪಲ್ಗೆ ಅಂದ್ಬಿಟ್ಟು ಖಾರದಲ್ಲಿ ಮಾಡಿದ್ದೀನಿ. ಪಿತ್ತ ಎಂಥ ಪಿತ್ತನ ಇರಲಿ ಓದೇ ಓದ್ತದೆ ಗ್ಯಾರಂಟಿ. ಕೊಲೆಸ್ಟ್ರಾಲ್ಗೆ ಬರೀ ಪೌಡ್ರು ಒಂದು 4-5 ಥರ ಪೌಡ್ರು ಕೊಟ್ಟರೆ ಅದು ಸಪ್ಪೆ ಇರ್ತದೆ, ಯಾರೂ ತಿನ್ನಲ್ಲ. ತುಪ್ಪದಲ್ಲಿ ಅನ್ನದಲ್ಲಿ ಹಾಕ್ಕೊಂಡು ತಿನ್ಬೋದು. ಅದಕ್ಕೆ ಇದಕ್ಕೆ ಉಪ್ಪು ಖಾರ ಕೊಟ್ಟು ನಾನು ಟೇಸ್ಟ್ ಮಾಡಿ ಕೊಲೆಸ್ಟ್ರಾಲನ್ನು ಕಮ್ಮಿ ಆಗೋಕ್ಕೆ, ಕೊಬ್ಬಿನಲ್ಲಿ ಈಗ ಶುಗರ್ ಬಂದಿರೋರಿಗೆ, BP ಬಂದಿರೋರಿಗೆ ಮತ್ತು ಮಿಕ್ನಾಥ್ ಕಾಯಿಲೆಯವರಿಗೆಲ್ಲ ಕೊಲೆಸ್ಟ್ರಾಲು ಅಂತಾರೆ. ಅದು ಕ್ರಮೇಣ ಯಾವುದೇ ತೊಂದರೆ ಆಗದಂಗೆ ಅಗಸೆ ಸೊಪ್ಪು ಎಲ್ಲ ಹಾಕಿ ಇದಕ್ಕೆ ಕೊಬ್ಬರಿ ಮತ್ತು ಉಪ್ಪು ಖಾರಗಳು ಹಾಕಿ ಇನ್ನೂ ಹತ್ತಾರು ಹಲವಾರು ಅರ್ಜುನ ಅದನ್ನು ಸೇರಿಸಿ ಹಾಕಿ ಇದನ್ನು ಮಾಡಿದ್ದೀನಿ. ಇದರಿಂದನೂ ಕೊಲೆಸ್ಟ್ರಾಲ್ಗೆ ಒಳ್ಳೆಯ ಔಷಧಿ. ಮತ್ತು ನೋಡಿ, ಗ್ಯಾಂಗ್ರೀನ್ಗೆ ಕೊಬ್ಬರಿ ಎಣ್ಣೆಯಲ್ಲಿ ಔಷಧಿ ಮಾಡಿದ್ದೀನಿ. ಗ್ಯಾಂಗ್ರೀನ್ ಯಾಕೆ ಬರುತ್ತೆ? ಶುಗರ್ ಜಾಸ್ತಿ ಆದಾಗ, ಶುಗರ್ ಕಾಯಿಲೆ ಬಂದಾಗ ಕೀವುಗುಳ್ಳೆಗಳಾಗಿ ಅದು ಹಂಗೆ ಸೆಪ್ಟಿಕ್ ಆಗಿ ಅದು ಬರುತ್ತೆ, ದಪ್ಪ ಆಗುತ್ತೆ. ಬರೀ ಇದೊಂದರಿಂದನೇ ಗ್ಯಾಂಗ್ರೀನು ವಾಸಿ ಆಗ್ತದೆ. ಇದನ್ನು ಮಾಡ್ಬೋದು. ಕಪ್ಪು ಕಲೆಗಳು, ಮೈನಲ್ಲಿ ಕಪ್ಪು ಕಲೆಗಳು ಬಂದಿರ್ತವೆ, ಇಲ್ಲ ಗಾಯ ಆಗಿ ಕಪ್ಪು ಕಲೆಗಳು ಬಂದಿರ್ತದೆ. ಇದನ್ನು ಉಪಯೋಗಿಸಿದರೆ ಅವ್ರು ಬೇರೆದಕ್ಕೆ ಉಪಯೋಗಿಸ್ಬಿಟ್ಟು ಹೇಳ್ತಾರೆ ಒಳ್ಳೆ ರಿಸಲ್ಟ್ ಬಂತು ಅಂತ. ಗ್ಯಾಂಗ್ರೀನ್ಗೆ ಒಳ್ಳೆ ಔಷಧಿ ಮಾಡಿದ್ದೀನಿ. ಇದಲ್ಲದೆ ಇನ್ನೂ ಹತ್ತಾರು ಹಲವಾರುಗಳಿದ್ದಾವೆ, ಏನು ತೊಂದರೆ ಏನಿಲ್ಲ. ಒಂದು ಭಾಗ ಅಲ್ಲ, 2-3 ಭಾಗ ಇರುತ್ತೆ, ಅದನ್ನು ಉಪಯೋಗಿಸ್ಕೊಬೋದು. ಮತ್ತು ನೋಡಿ, ಇದು ಅಷ್ಟೇ ಮೈಗ್ರೇನ್ಗೆ. ನೋಡಿ, ಮೈಗ್ರೇನ್ಗೆ ನೆಶೆ ಮಾಡಿದ್ದೀನಿ. ಮೈಗ್ರೇನ್ಗೆ ಇದನ್ನು ಜಾಸ್ತಿ ಇದು ಮಾಡಬಾರ್ದು. ಇದಕ್ಕೆ ಸುಮಾರು ಇಂಗ್ರೀಡಿಯೆಂಟ್ಗಳು ಹಾಕಿ ಮೇಕೆ ಗಂಜಲ, ತುಪ್ಪ ಮತ್ತು ಹಾಲು, ಎಳನೀರು ಇನ್ನೂ ಹಲವಾರು ಹಾಕಿ ನೆಶೆ ಮಾಡಿದ್ದೀನಿ. ನೆಶೆ ಬರೀ ಅದು ನೆಶೆ ಒಂದು ಸ್ವಲ್ಪ ತೊಗೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ಕೊಡಬೇಕು, ಅದನ್ನು ಜಾಸ್ತಿ ತೊಗೊಳಂಗಿಲ್ಲ. ಇದನ್ನು ಒಂದು ವರ್ಷ ನೀರಿನಲ್ಲಿ ಊತಿಟ್ಟಿದ್ದೆ, ಅದನ್ನು ಮೊನ್ನೆ ಹೊರಗಡೆ ತೆಗೆದಿದ್ದೀನಿ, ಓಪನ್ ಮಾಡ್ತಾಯಿದ್ದೀನಿ.
ಇದು ಪವರ್ಫುಲ್ ಆಗಿರುತ್ತೆ, ಕೆಲಸ ಮಾಡ್ತದೆ. ಇದು ನನಗೆ ಈ ಆಯುರ್ವೇದ ನಾಟಿ ಔಷಧಿಗಳು ಬರ್ತಕ್ಕಂಥದ್ದು ನಮ್ಮ ತಂದೆಯವ್ರು ಕಲ್ತ್ಕೊಂಡಿದ್ರಲ್ಲ, ಇದು ನೋಡಿ ಈ ಬುಕ್ಕುಗಳಿಂದನೇ ಬಂದಿದ್ದು ನನಗೆ. ನನ್ನ ತಂದೆ ಉಪಯೋಗಿಸ್ತಿದ್ದು, ತಾತ ತಂದೆಗಳು ಉಪಯೋಗಿಸ್ತಾ ಇದ್ದಿದ್ದು ಸುಮಾರು 60 ವರ್ಷಗಳ ಹಿಂದಿನ ಬುಕ್ಕಿದು. ಇದರಲ್ಲಿ ಪ್ರತಿಯೊಂದನ್ನು ಇತ್ತು. ಅದನ್ನು ಉಪಯೋಗಿಸ್ಕೊಂಡು ನನಗೂ ತೋರಿಸೋರಲ್ಲ, ನಾನು ಹೋಗಿ ಗಿಡಮೂಲಿಕೆಗಳನ್ನ ಕಿತ್ಕೊಂಬರೀನಿ, ಇಂತಿಂಥ ಔಷಧಿಗೆ ಇಂಥದ್ದು ಈ ಕಾಯಿಲೆಗೆ ಅಂತ ಕಿತ್ಕೊಂಬರೋರು. ಆವಾಗ ನಾನು ಸೆಂಟ್ರ್ನಾಗ ನಾನು ಸ್ವಯಂಕೃತವಾಗಿ ಮಾಡಿದಾಗ ಒಂದೊಂದೇ ನೋಡಿಕೊಂಡು ಕಲ್ತ್ಕೊತಾ ಇರೋದು. ನೋಡಿ, ತೋಂಟಪರಾಧ್ಯವರು ಇವರು, ಗದಗ್ನವರು, ಅವರ ವಿರಚಿತವಾದಂಥ ಇದು. ಸುಮಾರು ಎಷ್ಟು ವರ್ಷ ಆಗೈತೋ ಇದು, 60 ವರ್ಷದಿಂದನೇ ತರಿಸಿದ್ರು. ಇದು ನೋಡಿ, ಕೈಗಾರಿಕಾ ಕೈಪಿಡಿ, ಅದರಿಂದನೇ ಎಲ್ಲ ಮಾಡ್ತಾಯಿದ್ದೀನಿ. ಇವತ್ತು ಸೋಪ್ಗಳನ್ನೂ ತಯಾರು ಮಾಡ್ತಾಯಿದ್ದೀನಿ, ಆಯುರ್ವೇದಿಕ್ ಸೋಪ್ಗಳು ಪ್ರತಿಯೊಂದು ಸ್ಕಿನ್ ಅಲರ್ಜಿಗೆ. ನೋಡಿ, ಇಲ್ಲಿ ಚಂದನ ಅಂತ ಕೊಟ್ಟಿದೆ. ಇವಾಗ ಪ್ರತಿಯೊಂದನ್ನು ಎಕ್ಸ್ಪೆರಿಮೆಂಟ್ ಮಾಡಿ ಮಾಡ್ತಾಯಿದ್ದೀವಿ.